Hi guys, welcome to Jolly Neethi Vlogs. ಇವತ್ತಿನ ವ್ಲಾಗ್ ಕಬಿನಿ ಪಾರ್ಟ್ 2. ಇವತ್ತು ನಾವು ಜಂಗಲ್ ಸಫಾರಿ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಅದಕ್ಕೋಸ್ಕರ ಆ ಟೈಗರ್ ಪ್ರಿಂಟ್ ಇರುವಂತಹ ಟೀ ಶರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದೀನಿ. ಇವಾಗ ಮಕ್ಕಳು ಎಲ್ಲರೂ ಎದ್ದಿದೀವಿ, ನಾವು ಸ್ವಲ್ಪ ಟಿವಿ ನೋಡ್ತಾ ಇದೀವಿ. ಅದರಲ್ಲೂ ಕನ್ನಡ ಪ್ರೋಗ್ರಾಮ್ ಏನ್ ಬರ್ತಾ ಇದೆ ಅದನ್ನೇ ವಾಚ್ ಮಾಡ್ತಾ ಇದ್ವಿ ಯೂಟ್ಯೂಬ್ ಅಲ್ಲಿ. ಸೊ ಇವಾಗ ನಾನು ನಮಗೆ ನಮ್ಮ ರೂಮ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ತರ ಇದೆ ರೂಮು. ಆಮೇಲೆ ಇದನ್ನ ಓಪನ್ ಮಾಡಿ ನೋಡಿದ್ರೆ ಆಕ್ಚುಲಿ ಬ್ಯಾಕ್ ವಾಟರ್ಸ್ ವ್ಯೂ ಇರುವಂತಹ ರೂಮ್ ಅನ್ನ ಸಹ ತಗೊಳ್ಬೋದು. ಸೇಮ್ ರೇಟಿಗಿರುತ್ತೆ. ಆದ್ರೆ ಅವತ್ತು ಫುಲ್ ಆಗಿತ್ತು, ನಮ್ಗೆ ಗೊತ್ತಿರ್ಲಿಲ್ಲ. ಸೊ ಡೇ 1ಗೆ ನಾವು ತಗೊಂಡಿಲ್ಲ. ಆಮೇಲೆ ಡೇ 2ಗೆ ಶಿಫ್ಟ್ ಮಾಡೋದಕ್ಕೆ ಸ್ವಲ್ಪ ಲೇಜಿ ಅನಿಸ್ತು. ಯಾಕಂದ್ರೆ ಮಕ್ಕಳದು ಎಲ್ಲ ಐಟಮ್ಸ್ ಎಲ್ಲ ಚಲ್ಲಾಪಿಲ್ಲಿ ಆಗಿತ್ತು. ಮತ್ತೆ ಪ್ಯಾಕ್ ಮಾಡ್ಕೊಂಡು ಯಾರು ಹೋಗ್ತಾರೆ, ಇಲ್ಲೇ ಪಕ್ಕದಲ್ಲಿ ಇದೆಯಲ್ಲ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೊರಟ್ವಿ. ವೆರೈಟಿ ಚಿಟ್ಟೆಗಳು ಇತ್ತು. ಆಮೇಲೆ ಏಕಾಗ್ರ ಅಲ್ಲಿ ಎರೆಹುಳು ನೋಡಿದಾನೆ, ಅದನ್ನ ಅವನು ಜಿಗಣೆ ಅನ್ಕೊಂಡ್ಬಿಟ್ಟಿದ್ದಾನೆ, ಲೀಚ್ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ನು ಕರ್ದ ಎಲ್ಲರಿಗೂ ತೋರ್ಸೋದಿಕ್ಕೆ, ಇಲ್ಲ ಇಲ್ಲ ಇದು ಎರೆಹುಳ ಅಂತ ಹೇಳಿದ್ದೆ. ಯಾಕೆಂದ್ರೆ ಇಲ್ಲಿ ಅವ್ರಿಗೆ ನೋಡೋದಿಕ್ಕೆ ಸಿಗಲ್ಲ, ಊರಲ್ಲಿ ತೋಟದಲ್ಲಾದ್ರೆ ನೋಡಕ್ ಸಿಗ್ತಾ ಇತ್ತು. ಇವಾಗ ನಾವು ಬ್ರೇಕ್ಫಾಸ್ಟಿಗೆ ಬಂದಿದೀವಿ. ಬ್ರೇಕ್ಫಾಸ್ಟ್ ಮತ್ತೆ ಡಿನ್ನರ್ ಅನ್ನ ನಾವು ಪ್ಯಾಕೇಜ್ ಅಲ್ಲಿ ಆಲ್ರೆಡಿ ಪೇ ಮಾಡಿದ್ವಿ. ಆದ್ರೆ ನಾವು ಲಂಚ್ಗೆ ಹೊರಗಡೆ ಎಲ್ಲಾದ್ರೂ ಹೋದ್ರೆ ನಮ್ಗೆ ಬೇರೆ ಆಪ್ಷನ್ಸ್ ಇರ್ಲಿ ಅಂತ ಓಪನ್ ಆಗಿ ಇಟ್ಟಿದ್ವಿ. ಆದ್ರೂ ನಾವು ಇಲ್ಲೇ ಊಟ ಮಾಡಿರುವಂತದ್ದು. ಬಟ್ ಆಪ್ಷನ್ಸ್ ಮತ್ತೆ ಫುಡ್ ತುಂಬಾನೇ ತುಂಬಾನೇ ಇಷ್ಟ ಆಯ್ತು. ವೆರೈಟಿ ಮತ್ತೆ ಹೈಜೀನು ಮತ್ತೆ ಅವರು ಸರ್ವ್ ಮಾಡಿರುವಂಥ ರೀತಿ ಎಲ್ಲ ಇಷ್ಟ ಆಯಿತು ನನಗೆ. ಫುಡ್ ಬಗ್ಗೆ ಏನು ಕಂಪ್ಲೇಂಟ್ಸೇ ಇರಲಿಲ್ಲ. ಆದ್ರೂ ಕೆಲವೊಂದು ಡಿಶ್ ಇನ್ನೂ ಇನ್ಕಂಪ್ಲೀಟ್ ಆಗಿತ್ತು, ಫಿಲ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ನಾವು ಇವಾಗ ವಾಕ್ ಮಾಡಿಬಿಟ್ಟು ಸ್ವಲ್ಪ ವಾರ್ಮ್ ಅಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಒಂದು ರೌಂಡ್ ಬಂದಿದ ತಕ್ಷಣನೇ ಅಲ್ಲಿ ಸೈಕಲ್ ತಗೊಳ್ಬೋದು ಅಂತ ನೋಡಿದ್ವಿ. ಇದು ಅಲ್ಲೇ ಇರುವಂಥದ್ದು. ಸೊ ಅಲ್ಲಿ ಒಂದು ಸೈಕಲ್ ಎಲ್ಲ ಒಂದು ರೌಂಡ್ ಹೋಗಿ ವಾಕ್ ಎಲ್ಲ ಮುಗಿಸಿ, ನಮ್ಮ ಬ್ರೇಕ್ಫಾಸ್ಟು ಮುಗಿಸಿ ಇವಾಗ ಪೂಲ್ಗೆ ಎಲ್ಲರೂ ಬಂದ್ವಿ. ಆಡಬೇಕಾಗಿತ್ತು, ತುಂಬಾನೇ ಕೋಲ್ಡ್ ಇತ್ತು, ಹೀಟರ್ ಇರಲಿಲ್ಲ. ಯಕ್ಷ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆದ್ರೂ ಏಕಾಗ್ರ ಪಾಪ ಅವಳು ಹಿಂದೆನೇ ಇರ್ತಾನೆ ನೋಡ್ಕೊಂಡು. ಆಮೇಲೆ ಅವಳು ಕಂಫರ್ಟೇಬಲ್ ಆದ್ಮೇಲೆ ನಾನು ಅಲ್ಲಿ ಅಡಲ್ಟ್ ಪೂಲಿಗೆ ಹೋಗ್ತೀನಿ ಅಂತ, ಅವನಿಗೆ ಸ್ವಿಮ್ಮಿಂಗ್ ಬರುತ್ತೆ, ಇವಳು ಮುನ್ನಿ ಇನ್ನೂ ಸ್ವಿಮ್ ಮಾಡಲ್ಲ. ಅದಕ್ಕೋಸ್ಕರ ಅವ್ನು ಸ್ವಲ್ಪ ಅವಳಿಗೆ ಕಂಫರ್ಟಬಲ್ ಆಗೋ ತನಕ ಬಿಟ್ಬಿಟ್ಟು ಆಮೇಲೆ ಇವಾಗ ಅವ್ನು ಅಡಲ್ಟ್ ಪೂಲಿಗೆ ಹೋದ. ಮುನ್ನಿ ಇಲ್ಲಿ ಇವಾಗ ಎಂಜಾಯ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನೇಚರ್ ಮಧ್ಯದಲ್ಲಿ ಇರೋದಿಕ್ಕಂತ ಗೊತ್ತಿಲ್ಲ ಅಥವಾ ನೀರ್ ಹತ್ರ ಇರೋದಿಕ್ಕಂತ ಗೊತ್ತಿಲ್ಲ, ಪೂಲ್ ಮಾತ್ರ ಸಖತ್ತಾಗಿ ಕೋಲ್ಡ್ ಆಗಿತ್ತು. ಅದು ಹೀಟರ್ ಬೇರೆ ಹಾಕಿರ್ಲಿಲ್ಲ. ಅದಕ್ಕೆ ಅಪ್ಪ ಬಂದ್ಬಿಟ್ಟು ಹೇಳಿದ್ರು ತುಂಬಾನೇ ಚಳಿ ಆಗುತ್ತೆ ಅವಳು ನೋಡ್ಕೊ ಅಂತ ಹೇಳ್ಬಿಟ್ಟು ಹೋದ್ರು. ಆಮೇಲೆ ಇವರು ಏಕಾಗ್ರನ್ ಜೊತೆ ಅಲ್ಲಿ ಪೂಲಿಗೆ ಹೋದ್ರು. ಇಲ್ಲಿ ಯಕ್ಷ ನನ್ನ ಬಾ ಬಾ ಅಂತ ಕರಿತಾ ಇದ್ದಾಳೆ. ಆದ್ರೆ ನಾನು ಡ್ರೆಸ್ ಚೇಂಜ್ ಮಾಡಿರ್ಲಿಲ್ಲ, ಅದಕ್ಕೆ ನಾನು ಬರಲ್ಲ, ಆಮೇಲೆ ಬರ್ತೀನಿ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಅಂತ ಹೇಳಿ ಅವಳನ್ನ ನೋಡ್ಕೊಳ್ತಾ ಇದ್ದೆ. ಅಣ್ಣ ಒಂದ್ಸಲ ಬಂದು ಹೋಗ್ತಾ ಇದ್ದ, ಯಾಕೆಂದ್ರೆ ಏಕಾಗ್ರನ ಏಜಿಗೆ ಸರಿಯಾಗೋ ಫ್ರೆಂಡ್ಸ್ ಇದ್ದಾರೆ. ಮುನ್ನಿ ಒಬ್ಳೆ ಚಿಕ್ಕವಳು, ಅದಕ್ಕೆ ನಾ ಯಾರಾದ್ರೂ ಒಬ್ಳು ಅವ್ರ ಹತ್ರ ಇರಬೇಕು. ಇವಾಗ ರೂಮಿಗೆ ಬಂದ್ಬಿಟ್ಟು ಚೇಂಜ್ ಮಾಡ್ಕೊಂಡು ಆಮೇಲೆ ನಾನು ಸಹ ಪೂಲಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದೆ ಇವಾಗ.
ಈಗ ಚೇಂಜ್ ಮಾಡ್ಕೊಂಡು ಬಂದು ಮಕ್ಕಳ ಜೊತೆ ಆಡೋಣ. ಯಾಕೆ ಅಂತ ಹೇಳಿದ್ರೆ memories are timeless treasures for tomorrow ಅಂತ ಹೇಳ್ಬಿಟ್ಟು ಇವ್ರಿಗೆ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳೋಣ. ನಾಳೆ ಈ ವಿಡಿಯೋ ನೋಡಿದ್ರಾದ್ರೂ ಗೊತ್ತಾಗತ್ತೆ ಇವ್ರನ್ನೆಲ್ಲಿಗೆಲ್ಲ ಕರ್ಕೊಂಡು ಬಂದಿದೀವಿ, ನಮ್ಗೆ ವಯಸ್ಸಾದ್ಮೇಲೆ ಇವರು ಕರ್ಕೊಂಡು ಹೋಗ್ಬೇಕು ಅಂತ. It's a reminder. ನಮ್ಮಮ್ಮ ಯಾವಾಗ್ಲೂ ಹೇಳ್ತಾರೆ ಎಕ್ಸ್ಪೆಕ್ಟ್ ಮಾಡಬೇಡ ಏನು ಮಕ್ಳ ಕೈಯಿಂದ ಅಂತ ಹೇಳ್ಬಿಟ್ಟು. ಅವ್ರು ಮಾಡಿದ್ರೆ ಖುಷಿಯಲ್ಲಿ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ. But it's okay. Vocal ಆಗಿ ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೊಂತೀನಿ. ಯಾಕೆ ಅಂತ ಹೇಳಿದ್ರೆ ನಾವು ಮಾಡಿದೀವಿ ಅಲ್ವಾ, ನಾವು ಮಾಡಿಲ್ಲ ಅಂತ ಹೇಳಿದ್ರೆ ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾವು ಮಾಡಿದೀವಿ, ಅದಕ್ಕೋಸ್ಕರ ಜಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ.
ಮಾಡೋದಾ? ಸ್ಟಾರ್ಟ್ ಮಾಡೋದಾ? ಅಲ್ಲಿ ನೋಡ್ಬೇಕು. ಏನಾಗಲ್ಲ, ಅದು ಏನಾಯ್ತು? ಏನಾಗಲ್ಲ.
ನಾವು ಎಷ್ಟೇ ದೊಡ್ಡವರಾದ್ರೂ ನಮ್ಮ ಒಳಗಿರುವಂತ ಮಗುನ ನಾವು ಯಾವಾಗ್ಲೂ ಅಲೈವ್ ಆಗಿ ಇಟ್ಟಿರ್ಬೇಕಂತೆ. ಸೊ ರೀಲಿವಿಂಗ್ ಮೈ ಮೆಮೊರೀಸ್ ಅಂತ ಆಗ್ಬಿಡ್ತು. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಕ್ಲಾಸ್ಮೇಟ್ಸೇ, ಸೊ ಸೇಮ್ ಏಜ್ ಗ್ರೂಪು, ನಮ್ಮ ವೇವ್ ಲೆಂತ್ ಎಲ್ಲ ಮ್ಯಾಚ್ ಆಗ್ತಾ ಇತ್ತು. ಸೊ ಇವಾಗ ರೂಮಿಗೆ ಬಂದ್ವಿ. ಬಂದಾದ್ಮೇಲೆ ನಾವು ಜಂಗಲ್ ಸಫಾರಿ ಎಷ್ಟೊತ್ತಿಗೆ ಇದೆ ಅಂತ ಕೇಳಬೇಕು, ಮತ್ತೆ ಬೇರೆ ಏನಾದರೂ ಆಕ್ಟಿವಿಟೀಸ್ ಮಾಡೋಕ್ಕಾಗುವಂಥದ್ದು ಬೋಟ್ ರೈಡು ಇದೆ ಅಂತ ಹೇಳಿದ್ರು. ಆದ್ರೆ ಕ್ರೊಕೊಡೈಲ್ ಇದೆ ಅಂತಾನೂ ಸಹ ಹೇಳಿದ್ರು, ನಮ್ಗೆ ಕೇಳ್ಬೇಕಾಗಿತ್ತು. ನಾನ್ ಚಿಕ್ಕಂದ್ರಲ್ಲಿ ಇರ್ಬೇಕಾದ್ರೆ ಯಾವ್ದಾದ್ರು ಹೋಟೆಲಿಗೆ ಚೆಕ್ ಇನ್ ಮಾಡಿದ ತಕ್ಷಣನೇ ಫಸ್ಟ್ ಬಾತ್ರೂಮ್ಗೆ ಓಡ್ಬಿಟ್ಟು ಹೋಗಿ ನೋಡೋದು, ಶವರ್ ಇದೆಯಾ ಮತ್ತೆ ಟಬ್ ಇದೆಯಾ ಅಂತ ಹೇಳ್ಬಿಟ್ಟು. ಟಬ್ ಅಂತೂ ತುಂಬಾ ರೇರ್ ಆಗಿ ಸಿಗ್ತಾ ಇತ್ತು, ಬಟ್ ಶವರ್ ಅಂತೂ ಇರ್ತಾ ಇತ್ತು. ಇವಾಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಎಲ್ಲ ಮನೇಲಿ ಕಾಮನ್ ಆಗ್ಬಿಟ್ಟಿದೆ ಶವರ್ ಮತ್ತೆ ಟಬ್. ಇದು ನಮ್ಮ ಮನೇಲೂ ಸಹ ಇದೆ. ಇವಾಗ ಮಕ್ಕಳಿಗೆ ಗ್ರ್ಯಾಟಿಟ್ಯೂಡ್ ಕಮ್ಮಿ ಆಗ್ಬಿಟ್ಟಿದೆ, ಅವರಿಗೆ ನೋಡಿರುವಂಥದ್ದು ಕಾಮನ್ ಅಂತ ಅನ್ಸ್ಬಿಟ್ಟತ್ತೆ. ನಾನಿಲ್ಲಿ ಟಬ್ಬಲ್ಲಿ ಜಾಸ್ತಿ ಅವರಿಗೆ ಸ್ನಾನ ಮಾಡ್ಸಲ್ಲ, ತುಂಬಾನೇ ನೀರು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಮಿಡಲ್ ಕ್ಲಾಸ್ ಮೆಂಟಾಲಿಟಿ. ಆದರೂ ಅವಳಿಗೆ ಶವರಲ್ಲಿ ಸ್ನಾನ ಮಾಡಿಸ್ಬಿಟ್ಟು ಇವಾಗ ಅವ್ರು ಹೇಳಿದ್ರು ಬುಲ್ಲಕಟ್ ರೈಡ್ ಇದೆ ಅಂತ ಹೇಳಿ ಇವಾಗ ಓಡ್ಕೊಂಡು ಬಂದ್ವಿ ನಾವು. ಇದು ಕಾಂಪ್ಲಿಮೆಂಟ್ರಿ ಇದೆ, ಸೊ ಇದಕ್ಕೇನು ಪೇ ಮಾಡೋ ನೆಸೆಸಿಟಿ ಇಲ್ಲ. ಆದ್ರೂ ನಿಮ್ಗೆ ಇಷ್ಟ ಆದರೆ ಅವ್ರ ಸರ್ವಿಸಸ್ ಮಾಡೋದು, ಅವರಿಗೆ ಬೇಕಾದರೆ ನೀವು ಪೇ ಮಾಡ್ಬೋದು, that is left to you. But ಏನು ಫೋರ್ಸ್ ಇಲ್ಲ, ಇದು ರೂಮ್ ಇದರಲ್ಲೇ ಕವರ್ ಆಗಿರುತ್ತೆ. ಮಕ್ಕಳು ಎಲ್ಲ ತುಂಬಾನೇ ಎಕ್ಸೈಟೆಡ್ ಆಗಿದ್ರು. ಇದಕ್ಕಿಂತ ಮುಂಚೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ, ಅವ್ರು ತುಂಬಾನೇ ಚಿಕ್ಕವರಿದ್ರು, ಅಷ್ಟೇನು ಯೋಚನೆ ಇಲ್ಲ. ಎಸ್ಪೆಷಲಿ ಯಕ್ಷನಿಗಂತೂ ಯೋಚನೆ ಇರ್ಲಿಕ್ಕಿಲ್ಲ, ಯಾಕೆಂದ್ರೆ ಅವಳು 1 ಇಯರ್ ಬೇಬಿ ಏನೋ ಆಗಿದ್ಲು. ಏಕಾಗ್ರನಿಗೆ ಸ್ವಲ್ಪ ಫೇಡೆಡ್ ಮೆಮೊರೀಸ್ ಅಂತ ಹೇಳ್ತೀವಲ್ವಾ, ಸ್ವಲ್ಪ ಸ್ವಲ್ಪ ಯೋಚನೆ ಇದೆ ಅಷ್ಟೇ. ಆದ್ರೂ ಅವಳನ್ನ ಕಾಣ್ತಾನೆ ಇಲ್ಲ. ಅವಳನ್ನ ಫುಲ್ ಪ್ರೊಟೆಕ್ಟ್ ಮಾಡೋದಕ್ಕೆ ಪಾಪ ನನ್ನ ಫ್ರೆಂಡ್ ಮಕ್ಕಳು ಇಬ್ರು ಅವಳನ್ನ ಟೈಟಾಗಿ ಮಧ್ಯದಲ್ಲಿ ಕೂರಿಸ್ಬಿಟ್ಟಿದ್ರು. ನಾವು ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ.
ನಾನು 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 ಸಣ್ಣಾಗಿ ಬರ್ತೀನಿ. ನಾನು ನಾನು
ನಾನೆಲ್ಲ ವರ್ಷ ಸಣ್ಣ ಆಗಿ ಬರ್ತೀನಿ ಅಂತ ಹೇಳೋದು, ಸಣ್ಣ ಆಗಿರ್ತೀನಿ ಬರುವಾಗ ಇಂಡಿಯಾಕ್ಕೆ. ಅದಾದ್ಮೇಲೆ ಅಮ್ಮನ ಮನೆ ಅಲ್ಲಿ ನಮ್ಮ ಮನೆ ಎಲ್ಲ ಹೋಗಿ ಬರೋ ಅಷ್ಟರಲ್ಲಿ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋ ಅಷ್ಟ್ರ ಟೈಮಿಗೆ ನಾನು ಮತ್ತೆ ದಪ್ಪ ಆಗಿಟ್ಟಿರ್ತೀನಿ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಆದ್ರೂ let's keep the hope high ಅಂತ ಹೇಳ್ಬಿಟ್ಟು ಮಕ್ಕಳು ಇವಾಗ ವಾಪಸ್ ಬಂದ್ರು. ಇವಾಗ ಅಡಲ್ಟ್ಸ್ಗೆ ರೈಡ್.
ಪಾಪ ಮಕ್ಕಳು ಚಪ್ಪಲ್ ಇಟ್ಟಿರೋ ಜಾಗದಲ್ಲೇ ಅದು ಹಸು ಸುಸು ಮಾಡ್ಬಿಡ್ತು. ಅದಾದ್ಮೇಲೆ ಏಕಾಗ್ರನ್ ಚಪ್ಪಲ್ ಮೇಲೆ ಮಾಡ್ಬಿಡ್ತು. ಅವನಿಗೆ ಸ್ವಲ್ಪ ಬೇಜಾರಾಯ್ತು. ಆದ್ರೂ ದೇವ್ರದ್ದು ಪ್ರಸಾದ ಅಂತ ಎಲ್ಲ ಹೇಳಾದ್ಮೇಲೆ ಅವನ್ ಸ್ವಲ್ಪ ಕನ್ವಿನ್ಸ್ ಆದ. ಇವಾಗ ನಮ್ಮ ರೈಡ್ ಹೊರಡ್ತು. ಎಲ್ಲರಿಗೂ ಟಾಟಾ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನಾವು ಹೊರಟ್ವಿ. ಅವರು ಪಾಪ ಚೆನ್ನಾಗಿ ಕರ್ಕೊಂಡು ಹೋದ್ರು ನಮ್ಮನ್ನ. ಗಾಡಿ ಬರುವಾಗ ಅಲ್ಲಿ ಒಂದು ಹಳ್ಳಕ್ಕೆ ಸ್ವಲ್ಪ ಬಿತ್ತು, ಅವಾಗ ಸ್ವಲ್ಪ ಟೆನ್ಷನ್ ಆಯ್ತು. ಇವಾಗ ನಾವೆಲ್ಲ ಸೆಲ್ಫಿ ಎಲ್ಲ ಎಷ್ಟು ಬೇಕೋ ಅಷ್ಟು ತಗೊಂಡು ವಾಪಸ್ ನಮ್ಮ ರೂಮಿಗೆ ಬಂದ್ವಿ. ಯಾಕೆಂತ ಹೇಳಿದ್ರೆ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಜಂಗಲ್ ಸಫಾರಿಗೆ ಬೆಳಿಗ್ಗೆನೆ ಬುಕ್ ಮಾಡಿದ್ವಿ. ಜಂಗಲ್ ಸಫಾರಿಗೆ ಆಲ್ಮೋಸ್ಟ್ ಒಬ್ರಿಗೆ 3500 ರುಪೀಸ್. ಸೊ ಮಕ್ಕಳಿಗೂ ಸಹ ಸೇಮ್ ರೇಟ್. ಸೊ ಆ ಟೈಮಿಗೆ ನಾವು ಅಲ್ಲಿ ಹೋಗಿ ರೆಡಿ ಆಗದಿದ್ರೆ ಅವ್ರು ಬಿಟ್ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರು. ಆಮೇಲೆ ನಮ್ಗೆ ಹೋಗೋಕ್ಕಾಗಲ್ಲ, ಯಾಕೆಂದ್ರೆ ಇವತ್ತು ನಮ್ಮ ಲಾಸ್ಟ್ ಡೇ ಇದೆ ಜಂಗಲ್ ಸಫಾರಿ ಹೋಗೋದಿಕ್ಕೆ. ಸೊ ಬಂದು ನೋಡಿದ್ರೆ ವೆರೈಟಿ ವೆರೈಟಿ ಊಟ. ಇದಕ್ಕೆ ನಾವು ಪೇ ಮಾಡಬೇಕಾಗಿತ್ತು, ಯಾಕೆಂದ್ರೆ ನಾವು ತಗೊಂಡಿರ್ಲಿಲ್ಲ ಪ್ಯಾಕೇಜಲ್ಲಿ. ಆದ್ರೂ ಇಲ್ಲಿ ವೆರೈಟಿ ಫುಡ್ ನೋಡ್ಬಿಟ್ಟು ನಮಗೆ ಆಲ್ರೆಡಿ ಇಷ್ಟ ಆಗಿತ್ತು. ಸೊ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಇದಕ್ಕೆ ಒಪ್ಕೊಂಡ್ವಿ. ಸೊ ಸ್ಟಾರ್ಟರ್ಸ್, ಮೇನ್ ಕೋರ್ಸ್ ಮತ್ತೆ ಡೆಸರ್ಟ್, ಸಲಾಡ್ಸ್ ಬೇರೆ ಬೇರೆ ಇತ್ತು ಸ್ಟಾರ್ಟರ್ಸ್ ಅಲ್ಲಿ. ಮತ್ತೆ ಚಟ್ನಿನೇ ವೆರೈಟಿ ತುಂಬಾನೇ ಇತ್ತು. ಬೇಗ ಬೇಗ ಊಟ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಬಟ್ಟೆ ಹಾಕ್ಬಿಟ್ಟು ಇವಾಗ ನಾವು ಜಂಗಲ್ ಸಫಾರಿಗೆ ಹೊರಡಬೇಕು. ಬಂದಿದೆ ಅಂತ ಹೇಳಿದ್ರು. ಒಂದು ಜೀಪ್ ಈ ರೀತಿಯಲ್ಲಿ ಎಲ್ಲರೂ ಕೂತ್ಕೊಳ್ಬೋದು. ಆಲ್ಮೋಸ್ಟ್ 9 ಸೀಟರ್ ಅಂತ ಹೇಳ್ಬೋದು. ಇದರಲ್ಲಿ ನಮ್ಮ ಫ್ಯಾಮಿಲಿ ನಾವು 4 ಜನ ಮತ್ತೆ ನಮ್ಮ ಫ್ರೆಂಡ್ಸ್ ಮಾತ್ರ ಬಂದಿದ್ರು. ಮಕ್ಕಳು ಆಲ್ರೆಡಿ ಅದು ನೋಡಿದ್ದಾರೆ ಅಂತ ಹೇಳೋದಕ್ಕೆ ಅವ್ರು ಬೇಡ ಅಂತ ಹೇಳಿದ್ರು. ಬಟ್ ಇವ್ರು ನಮಗೆ ಕಂಪನಿ ಕೊಡೋದಕ್ಕೆ ಪಾಪ ಬಂದಿದ್ರು. ಆ್ಯಂಡ್ ಇದಾದ್ಮೇಲೆ ಒಬ್ರು ಗೈಡ್ ಮತ್ತೆ ಡ್ರೈವರು. ಇವಾಗ ಅವ್ರು ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ರು, ನಾವು ಹಸುನೆಲ್ಲ ನೋಡ್ಕೊಂಡು ಅಯ್ಯೋ ದೇವ್ರೇ ಇದಕ್ಕಿಂತ ಏನಾದರೂ ಜಾಸ್ತಿ ನೋಡೋದಕ್ಕೆ ಸಿಗ್ಲಪ್ಪ ಅಂತ ಪ್ರೇಯರ್ ಮಾಡ್ತಾ ಇದ್ವಿ. ಆಮೇಲೆ ಅವರು ಮಾತಾಡಬೇಡಿ ಜಾಸ್ತಿ, ನೀವು ಜಾಸ್ತಿ ಮಾತಾಡಿದ್ರೆ ವೈಲ್ಡ್ ಲೈಫ್ಗೆ ಅದು ಡಿಸ್ಟರ್ಬ್ ಆಗತ್ತೆ ಅಂತ ಹೇಳಿದ್ರು. ನಾವು ಸ್ವಲ್ಪ ನಗಾಡೋದು ಜಾಸ್ತಿ, ಅದಕ್ಕೆ ಅವ್ರು ಅವಾಗವಾಗ ಹೇಳ್ತಾ ಇದ್ರು. ನಮ್ಗೆ ಮರ್ತೋಗತ್ತೆ. ಆದ್ರೂ ಹಸುನ ಸದ್ಯಕ್ಕೆ ನೋಡ್ಕೊಂಡು ತುಂಬ ಹೊತ್ತು ವೇಟ್ ಮಾಡಿದ್ವಿ. ಅವ್ರಿಗೇನೋ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಹೊತ್ತು ವೇಟ್ ಮಾಡಿಸಿದ್ರು. ಆಮೇಲೆ ಬೇರೆ ಎಲ್ಲ ವೆಹಿಕಲ್ಸ್ ನಮ್ಮ ಹಿಂದೆ ಬಂದು ನಿಂತಿದ್ರು. ಸೊ ಅದು ಒನ್ ಟೈಮ್ ವಿಸಿಟ್ಗೆ ಅಲ್ಲೇ ತಗೊಳ್ಬೇಕು ಅಂತ ನಾವು ಆವಾಗ ಗೊತ್ತಾಗಿದ್ದು, ಅದಕ್ಕೆ ಅದಷ್ಟು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದೇನೋ ರಿಜಿಸ್ಟರ್ ಮಾಡ್ತಾ ಇದ್ರು. ಆಮೇಲೆ ನಾವು ಹೊರಡ್ಬೇಕು ಅಂತ ಹೇಳಿದ್ರು. ಮುನ್ನಿ ಆಲ್ರೆಡಿ ಸ್ಲೀಪ್ ಮೋಡಿಗೆ ಹೋಗಿದ್ದಾಳೆ, ಗೊತ್ತಿಲ್ಲ. 3500 ಒಬ್ರಿಗೆ ಕೊಟ್ಟಿದ್ದೀವಿ. ದೇವರೇ ಏನಾದರೂ ಒಂದು ಅಟ್ಲೀಸ್ಟ್ ಒಂದು 5ಆದರೂ ನೋಡೋದಕ್ಕೆ ಸಿಗ್ಲಿ ಅಂತ. ಆ 3 ಗಂಟೆಯ ಕಾಲದಲ್ಲಿ ನಮಗೆ ಯಾವುದೆಲ್ಲ ಸಿಗತ್ತೆ, ಕಣ್ಣು ಚುರುಕಾಗಿರ್ಬೇಕು ಅಂತ ಹೇಳಿದ್ರು. ಎಲ್ಲೆಲ್ಲ ಆಗತ್ತೆ ಅಲ್ಲೆಲ್ಲ ನೋಡಿ ಅಂತ. ಸ್ಟಾರ್ಟಿಂಗು ನಾವು ಬಂದಿದ್ದ ಅರ್ಧ ಗಂಟೆಯಲ್ಲೇ ನಮಗೆ ಅಲ್ಲಿ ಒಂದು ಚೀತಾ ಇದೆ ಅಂತ ಹೇಳಿದ್ರು. ಅದು ನೋಡಿದ್ರೆ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಅಷ್ಟೊತ್ತು ನಾವು ನೋಡಿದ್ವಿ ನೋಡಿದ್ವಿ. ಕ್ಯಾಮರಾ ಕಣ್ಣಲ್ಲಾದರೆ ಕಾಣಿಸುತ್ತೆ, ಯಾವ್ದು ಫೋಕಸ್ ಲೆನ್ಸ್ ಇದ್ದರೆ. ಬಟ್ ಇಲ್ಲ ಅಂತ ಹೇಳಿದ್ರೆ ನೀವು ತುಂಬ ಶಾರ್ಪ್ ಆಗಿರಬೇಕು, ಅಟೆಂಟಿವ್ ಆಗಿರಬೇಕು, ಅಬ್ಸರ್ವೇಷನ್ ಸ್ಕಿಲ್ ಹೈ ಆಗಿರಬೇಕು. ಆಮೇಲೆ ನೋಡಿ ಅಲ್ಲಿ ಫೋಟೋಗ್ರಾಫರ್ಸ್ ಎಲ್ಲ ಇದ್ದಾರೆ, ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ, ಅವ್ರು ಝೂಮ್ ಆಗಿ ನೋಡ್ತಾರೆ. ನಾವು ಬೇರೆ ಐಸಲ್ಲಿ ನೋಡುವಾಗ ಸ್ವಲ್ಪ ತುಂಬಾನೇ ಪಕ್ಕದಿಂದ ನೋಡಬೇಕು. ಆಮೇಲೆ ಫೈನಲಿ ನಮ್ಗೆ ಕಾಣಿಸ್ತು, ಅದು ಒಂದು ಕೊಂಬೆ ಮೇಲೆ ಕೂತಿರುವಂಥದ್ದು ಅಂತೇಳಿ. ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಅದು ಯಾವ ರೀತಿ ಅಂತ ಹೇಳಿದ್ರೆ, ಒಂದ್ಸಲ ಸೈಟಿಂಗ್ ಆಗ್ಬಿಡ್ತು ಅಂತ ಹೇಳಿದ್ರೆ ಎಲ್ಲ ವೆಹಿಕಲ್ಸ್ ಬಂದು ಮುಂದೆ ಮುಂದೆ ನಿಂತು ಬಿಡ್ತಾರೆ. ಸೊ ಅದು ಸೌಂಡು ಮಾಡಬಾರ್ದು ಅಂತ ಹೇಳ್ತಾರೆ ಅವರಿಗೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ನಾನು ಝೂಮ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ. ಅಲ್ಲಿ ಅದು ಏನೋ ತಿಂದ್ಬಿಟ್ಟು ಅಲ್ಲೇ ಕೂತಿದೆ ಅಂತ ಹೇಳಿದ್ರು. ಬೆಳಿಗ್ಗೆಯಿಂದ ಕೂತಿದೆ ಅಲ್ಲೇ ಅಂತ ಹೇಳಿ ಅವ್ರಿಗೆ ಗೊತ್ತಿತ್ತು. ಅವರು ಕಮ್ಯುನಿಕೇಶನ್ ವಿತಿನ್ the jeep ಅವರೇ ಮಾಡಿಕೊಂಡು ಇನ್ಫಾರ್ಮ್ ಮಾಡ್ತಾರೆ, ನಾವು ಇಲ್ಲಿ ನೋಡಿದೀವಿ, ನೀವು ಬೇಗ ಹೋಗಿ ನೋಡಿ ಅಂತ ಹೇಳಿ. ನೀವು ಆದಷ್ಟು ಬೇಗ ನೋಡ್ಕೊಂಡ್ರೆ ಒಳ್ಳೇದು ನಿಮ್ಗೇನೆ. ಮುನ್ನಿ ಚೆನ್ನಾಗಿ ನೀರಲ್ಲಿ ಆಟ ಆಡ್ಬಿಟ್ಟು ಇದೇ ಚೀತಾ ತರ ಒಳ್ಳೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ಲು. ಆಮೇಲೆ ಇವಳಿಗೆ ಮಿಸ್ ಆಗತ್ತೆ ನೋಡೋದಿಕ್ಕೆ. ಲೈವ್ ನೋಡೋದ್ರಲ್ಲೇ ಬೇರೆ ಒಂಥರ ಖುಷಿ ಇದೆ. ನಮ್ಮ ಮಕ್ಳಿಗೆ ಜಂಗಲ್ ಸಫಾರಿ ಕರ್ಕೊಂಡು ಹೋಗ್ಬೇಕು ಅಂತ 3 ವರ್ಷದಿಂದ ನಾವು ಪ್ಲಾನ್ ಮಾಡ್ತಾ ಇದ್ವಿ. ಆಮೇಲೆ ಅವಳನ್ನ ಎಬ್ಬಿಸ್ಬಿಟ್ಟು ಅವಳಿಗೆ ತೋರಿಸ್ಕೊಟ್ಟೆ. ಪರವಾಗಿಲ್ಲ, ನಿದ್ದೆ ಹೋದ್ರು ಪರವಾಗಿಲ್ಲ, 2 ದಿನ ಏನಾದರೂ ಸ್ವಲ್ಪ ನೋಡಿ ಎಂಜಾಯ್ ಮಾಡಿ ಅಂತ ಹೇಳಿ ಅವಳಿಗೆ ಕರೆದ್ಬಿಟ್ಟು ತೋರಿಸ್ದೆ. ಅದು ನೋಡಿ ಖುಷಿ ಆಯ್ತು, ಪರವಾಗಿಲ್ಲ ಒಂದಾದ್ರೂ ನೋಡಕ್ ಸಿಕ್ತು ಅಂತೇಳಿ. ಮುಂದೆ ಬಂದಿದ ತಕ್ಷಣನೇ ಗೈಡ್ ಹೇಳಿದ್ರು, ಅಲ್ಲಿ ಏನೋ ಒಂದು ಸ್ಪೀಸೀಸ್ ಆಫ್ ಈಗಲ್ ಅಂತ ಹೇಳಿ ಅಲ್ಲಿ ಕೂತಿದೆ ನೋಡಿ ಅಂತ ಹೇಳಿ. ಅಲ್ಲಿ ಅದು ಸಹ ನೋಡೋದಿಕ್ಕೆ ಸಿಕ್ತು. ಸೊ ಏನಾದ್ರೂ ಸಿಕ್ತು ಅಂತ ಹೇಳಿದ್ರೆ ನೀವು ಫಸ್ಟ್ ಹೇಳಿ ಅಂತ ಹೇಳಿದ್ರು. ನನಗೆ ಆಕ್ಚುಲಿ ಎಲಿಫೆಂಟ್ ಫಸ್ಟ್ ನೋಡೋದಕ್ಕೆ ಸಿಕ್ಕಿದ್ದು. ನನಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ನಾನು ಗಣಪತಿಗೆ ತುಂಬಾ thanks ಅಂತ ಹೇಳಿದೆ. ನನಗೆ ಫಸ್ಟ್ ಸೈಟಿಂಗ್ ಆಗಿರೋಂಥದ್ದು ನಾನೇ ಫಸ್ಟ್ ಹೇಳಿದ್ದು, ಅಲ್ಲಿ ನೋಡಿ ಆನೆ ಆನೆ ಅಂತ. ಆನೆ ನಮಗೆ ಕಾಮನ್ ಆಗಿ ಸಿಗತ್ತೆ ಆಕ್ಚುಲಿ ಕೂರ್ಗಲ್ಲಿ, ನಮ್ಗೆ ಅಷ್ಟು ದೊಡ್ಡ ವಿಷಯ ಏನಲ್ಲ. ಆದ್ರೂ ನನಗೇನೋ ಗಣಪತಿ ದೇವರು ನೋಡಿರುವಂತಹ ಒಂದು ಖುಷಿ ನನಗೆ. ನಾನು ಫಸ್ಟ್ ನೋಡಿದೆ ಅಲ್ವಾ, ನನಗೆ ಅದು ಅಂತೂ ಬೇಬಿ ಎಲಿಫೆಂಟ್ ಸಹ ಇತ್ತು. ಇಕ್ಷಾ ಫುಲ್ ಎಕ್ಸೈಟೆಡ್ ಆಗಿದ್ಲು. ಇದು ಒಂಥರ ಒಳ್ಳೆ ಕಾನ್ಸೆಪ್ಟ್ ಅಂತ ಅನ್ಸುತ್ತೆ. ಝೂಗೆ ನಾರ್ಮಲಿ ಕರ್ಕೊಂಡು ಹೋಗ್ತೀವಿ ನಾವು, ಆದ್ರೆ ಅದು ಅವ್ರನ್ನ ಕೇಜಲ್ಲಿ ಹಾಕಿರ್ತೀವಿ. ಇದು ಆರಾಮಾಗಿ ಅವರು ಓಡಾಡ್ತಾ ಇರ್ತಾರೆ, ನಾವು ಹೊರಗಡೆಯಿಂದ ನೋಡ್ತಾ ಇರುವಂಥದ್ದು. ಇದು ಒಂಥರ ಕಾನ್ಸೆಪ್ಟ್ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು. ಅವ್ರು ಫ್ರೀಯಾಗಿ ಇದ್ದಾರೆ. ನಾವು ಜಾಸ್ತಿ ಜೋರಾಗಿ ಮಾತಾಡೋದಕ್ಕಿಲ್ಲ, ಯಾಕೆ ಅಂತ ಹೇಳಿದ್ರೆ ಅದು ಅವ್ರಿಗೆ ಪ್ರೊವೋಕ್ ಆಗುತ್ತೆ ಅಂತ ಹೇಳಿ ಅನಿಮಲ್ಸ್ಗೆ. ಅದಕ್ಕೆ ಮುನ್ನಿಗೆ ಹೇಳ್ತಾ ಇದ್ದೆ, ಬೇಬಿ ಎಲಿಫೆಂಟ್ ನೋಡಿ ಹಿಂದ್ಗಡೆ ಇರೋದು ಮಮ್ಮಿ ಎಲಿಫೆಂಟ್ ಜೊತೆ ನಾನು ನೀನು ತರ ಅಂತ ಹೇಳಿ ಅವಳು ಖುಷಿಯಾಗಿದ್ಲು. ಆಮೇಲೆ ಅವ್ರು ಹೇಳಿದ್ರು ಇಲ್ಲೇನೋ ಬೇರೆ ಒಂದು ಅನಿಮಲ್ದು ಫುಟ್ ಪ್ರಿಂಟ್ ಇದೆ ನೋಡಿ ಹೋಗಿದೆ ಅಂತ ಹೇಳಿ ಅಲ್ಲಿ ತೋರಿಸ್ತಾ ಇದ್ರು. ಅದು ಹತ್ರ ಹೋದ್ರೆ ಸಿಗ್ಬೋದು ನೋಡೋದಿಕ್ಕೆ, ಸ್ವಲ್ಪ ಕಣ್ಣು ಶಾರ್ಪ್ ಆಗಿ ಇಟ್ಕೊಂಡಿರಿ ಅಬ್ಸರ್ವೇಷನ್ ಅಂತ ಹೇಳಿ. ನೋಡಿ ಇಲ್ಲಿ ನನ್ನ ಗಂಡ ಯಾರ್ಯಾರಿಗೋ ಟಾಟಾ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಬೆಳಿಗ್ಗೆ ನಾನು ಮಾಡ್ತಾ ಇದ್ದೆ, ಸಂಜೆ ಅವ್ರು ಮಾಡ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಪಿಕಾಕ್ ಎಲ್ಲ ಸಿಕ್ತು ನೋಡೋದಿಕ್ಕೆ, ಪಿ ಹೆನ್ ಪಿಕಾಕ್ ಎಲ್ಲ. ಆಮೇಲೆ ಡಕ್ಸ್, ವೈಲ್ಡ್ ಬರ್ಡ್ಸ್ ತುಂಬಾನೇ ಸಿಕ್ತು ನಮಗೆ. ಟಾರ್ಟೈಸ್ ನೋಡಿ ಅಲ್ಲಿ ಮುಂದ್ಗಡೆ ಹೋಗ್ತಾ ಇರೋದು ಡಕ್ಲಿಂಗ್ಸ್ ಜೊತೆ, ವೈಲ್ಡ್ ಡಕ್. ಸೊ ಆ ರೀತಿಯಲ್ಲಿ ಚಿಕ್ಕ ಚಿಕ್ಕ ಒಂದೊಂದು ಬರ್ಡ್ಸ್ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಆದರೂ ನಾವು ಲಿವಿಂಗ್ the moment ಅಂತ ಹೇಳ್ಬಿಟ್ಟು ಮಕ್ಕಳು ಅಂತೂ ತುಂಬಾನೇ ಅವರು ಇಷ್ಟಪಟ್ಟರು ಒಂಥರ. ಫಸ್ಟ್ ಟೈಮ್ ಅವರಿಗೆ ಮತ್ತೆ ಮತ್ತೆ ಹೋಗಬೇಕು ಅಂತ ಏನಿಲ್ಲ, ಬಟ್ ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ಆದರೆ ಚೆನ್ನಾಗಿರುತ್ತೆ. ಇನ್ನೊಂದು ಎಲಿಫೆಂಟ್ ನೋಡೋದಕ್ಕೆ ಸಿಕ್ತು, ಬಂದು ಅಲ್ಲಿ ನಿಂತ್ಕೊಂಡ್ವಿ. ಒಂದ್ಸಲ ನೋಡಿ ಹಾಗೆ ಆದಮೇಲೆ ನಮ್ಮದು ಸ್ವಲ್ಪ ಎಕ್ಸೈಟ್ಮೆಂಟ್ ಕಮ್ಮಿ ಇರುತ್ತೆ. ಆದ್ರೂ ಮಕ್ಕಳು ಒಂಥರ ಖುಷಿಯಲ್ಲಿ ನೋಡ್ತಾ ಇದ್ರು. ಅದಾದ್ಮೇಲೆ ಡೀರ್, ಆಂಟಿಲೋಪ್ಸು ಆ ರೀತಿಯಲ್ಲಿ ಅದು ತುಂಬಾನೇ ಸಿಗುತ್ತೆ ಅಂತ ಹೇಳಿದ್ರು. ಪೀಕಾಕ್, ಪೀ ಹೆನ್ ಎಲ್ಲ ತುಂಬಾನೇ ಇರುತ್ತೆ ಅಂತ ಹೇಳಿ. ಬಟ್ ನಾವು ಫಸ್ಟ್ ಟೈಮ್ ನೋಡಿದಾಗ ಆಬ್ವಿಯಸ್ಲಿ ನಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಆಮೇಲೆ ಇದು ಮಕ್ಕಳಿರುವಂಥವರಿಗೆ ಹೈಲಿ ರೆಕಮೆಂಡೆಡ್ ಅಂತ ಹೇಳ್ಬೋದು. ಒಂದ್ಸಲ ಆದರೂ ಜಂಗಲ್ ಸಫಾರಿ ಎಕ್ಸ್ಪೀರಿಯನ್ಸ್ ಅವರಿಗೆ ಕೊಡಲೇಬೇಕು, ಪರವಾಗಿಲ್ಲ. ಒಂದ್ಸಲ ಆದಮೇಲೆ ಆಮೇಲೆ ಅವ್ರಿಗೆ ಅದು ಇವನ್ ಝೂ ಅಲ್ಲಿ ತೋರಿಸಿದ್ರು ಗೊತ್ತಾಗತ್ತೆ ಯಾವ ರೀತಿಯಲ್ಲಿ ಆ್ಯಕ್ಚುಲಿ ಅನಿಮಲ್ಸ್ ಇರುತ್ತೆ ಅಂತ ಒಂದು ಐಡಿಯಾ ಸಿಗತ್ತೆ ಅವರಿಗೆ. ಈ ಪ್ರೊಫೆಷ್ನಲ್ ಕ್ಯಾಮರಾಸ್ ಇರೋರಿಗೆಲ್ಲ ಕ್ಲೋಸ್ ಅಪ್ ಸಿಗತ್ತೆ. ನಮ್ದ್ರಲ್ಲಿ ಎಷ್ಟಾಗತ್ತೆ ಅಷ್ಟು ನಾವು ನೇಕೆಡ್ ಐಸಲ್ಲಿ ಎಷ್ಟು ನೋಡೋಕ್ಕಾಗತ್ತೆ ಅಷ್ಟು ನಾವು ಅದನ್ನು ಕ್ಯಾಪ್ಚರ್ ಮಾಡ್ತಾ ಮಕ್ಕಳಿಗೆ ಸಹ ತೋರಿಸ್ತಾ ಇದ್ದೀವಿ. ಆದ್ರೂ ಅದು ಸ್ವಲ್ಪ ಹತ್ರದಲ್ಲಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಾವು ಇಳಿದ್ಬಿಟ್ಟು ಹೋಗೋಕ್ಕಾಗಲ್ಲ, ಸ್ವಲ್ಪ ಸೌಂಡ್ ಆದ್ರೂ ಅವ್ರು ಡಿಸ್ಟರ್ಬ್ ಆಗ್ತಾರೆ.
ಇಲ್ಲಿ ಮರದ ಮೇಲೆ, ಮರದ ಮೇಲೆ ಲೆಫ್ಟ್ ಸೈಡ್ ಇಲ್ಲಿ ದೊಡ್ಡದಿದೆ. ಅಲ್ಲಿ ಆರ್ತು ಕಣೋ, ಅವೆಲ್ಲ ಆರ್ತಾ ಇದೆ ಕಣೋ. ಒಳಗೆ ಹೋಗ್ಬಿಡ್ತು ದೊಡ್ಡದು. ಸೌಂಡ್ಗೆ ಹೆದರ್ಕೊಂಡು. ಇದು ತುಂಬಾ ದೊಡ್ಡದಿತ್ತು ಇದು ಅಲ್ಲಿ.
ಒಂದು ಜೀಪ್ ಅವರು ಯಾರಾದರೂ ಸೈಟ್ ಮಾಡಿದ್ದಾರೆ ಯಾವುದಾದ್ರೂ ಅನಿಮಲ್ಸ್ನ ಅಂತ ಹೇಳಿದ್ರೆ ಅಷ್ಟು ಬೇಗ ಅವರು ಪಾಸ್ ಮಾಡ್ತಾರೆ ಇನ್ಫಾರ್ಮೇಶನ್ನ. ಅಲ್ಲೆಲ್ಲೋ ಹುಲಿ ನೋಡಿದ್ದಾರೆ ಅಂತ ಆಲ್ರೆಡಿ ಡಿಸ್ಕಸ್ ಮಾಡ್ತಾ ಇದ್ರು. ನಾವು ಫುಲ್ ಎಕ್ಸೈಟ್ ಆಗಿದ್ವಿ. ಇಲ್ಲಿ ನೋಡಿ ಒಂದು ಮಂಕಿ ಕಾಣೋಕ್ಕೆ ಸಿಕ್ತು. ಸೊ ಇದಾದ್ಮೇಲೆ ಮುಂದ್ಗಡೆ ಹೋಗಿದ್ರೆ ಅಲ್ಲಿ ಹುಲಿ ಬಂದಿದೆ, ನೋಡೋಣ. ಜಸ್ಟ್ ಪಾಸ್ ಆಯ್ತು. ಇಬ್ರು ಜೀಪ್ ಅವರಿಗೆ ನೋಡಕ್ಕೆ ಸಿಕ್ತು ಅಂತ ಹೇಳಿದ್ರು. ನಾವು ಸುತ್ತಾಡಿದ್ವಿ. ಆಲ್ಮೋಸ್ಟ್ 3 ಗಂಟೆ ತನಕ ಈ ಸಫಾರಿ ಇತ್ತು. ಸೊ ಸುತ್ತಾ ಇದ್ವಿ. ಕೋಲ್ಡ್ ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು. ಅದ್ರ ಮಧ್ಯದಲ್ಲಿ ನಾವು ಜಿಂಕೆ ಅಂತೂ ತುಂಬಾನೇ ಜಾಸ್ತಿ ನೋಡಿದ್ವಿ. ಆಂಟಿಲೋಪ್ ಅಂದ್ರೆ ಅದು ತಲೆಯಲ್ಲಿ ಅದಕ್ಕೆ ಕೊಂಬು ಇರುತ್ತೆ, ಚೆನ್ನಾಗಿರುವಂಥದ್ದು. ಮುನ್ನಿಗೆ ಅರ್ಧ ಅರ್ಧ ನಿದ್ರೆ ಆದ್ರೂ ಮಧ್ಯದಲ್ಲಿ ಎಬ್ಸಿ ಎಬ್ಸಿ ತೋರಿಸ್ತಾ ಇದ್ವಿ. ನೋಡಿ ಅಲ್ಲಿ ಹತ್ರದಲ್ಲೇ ಬಂದು ನಿಂತ್ಕೊಂಡು ಅವ್ರಿಗೂ ಅಭ್ಯಾಸ ಆಗಿದೆ ಇವಾಗ, ಸ್ವಲ್ಪ ಜೀಪ್ದು ಸೌಂಡು ಫೆಮಿಲಿಯರ್ ಆಗಿದೆ. ಸೊ ಅಷ್ಟು ಅವರಿಗೆ ಹೆದರಿಕೆ ಆಗೋದಿಲ್ಲ.
ಸ್ವಲ್ಪ ಮುಂದೆ ಹೋಗಿ.
ಇವಾಗ ಹುಲಿ ಅಲ್ಲಿ ಪಾಸ್ ಆಯ್ತು ಅಂತ ಇನ್ಫಾರ್ಮೇಶನ್ ಬಂದಿದ ತಕ್ಷಣನೇ ಬೇಗ ಬೇಗ ಹೊರಡ್ತಾ ಇದ್ರು. ಜಂಪ್ ಆಗ್ತಾ ಇತ್ತು ಸಖತ್ತಾಗಿ, ನಮ್ಗೆ ನೋವಾಗ್ತಾ ಇತ್ತು, ಕೂರಕ್ ಆಗ್ತಾ ಇರ್ಲಿಲ್ಲ. ಆದ್ರೂನು ಮಧ್ಯದಲ್ಲಿ ಯಾವ್ದು ಸಿಗತ್ತೆ ಅದನ್ನೆಲ್ಲ ನೋಡ್ಕೊಂಡು ಇವಾಗ ಹೊರಟಿದೀವಿ ಹುಲಿ ಹತ್ರ ನೋಡೋದಿಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಅದೇನಂತ ಹೇಳಿದ್ರೆ ನೀರ್ ಕುಡ್ದ್ಬಿಟ್ಟು ಅದು ಇನ್ನೊಂದ್ ಸೈಡಿಗೆ ಪಾಸ್ ಆಗಿ ಹೋಗ್ಬಿಟ್ರೆ ಅದು ಒಂದೇ ಜಾಗದಲ್ಲಿ ಇರಲ್ಲ, ಅದೇ ಪ್ರಾಬ್ಲಮ್. ಲಕ್ಕಿರ್ಬೇಕು ಸಖತ್, ನಿಮ್ಗೆ ನೋಡಕ್ ಸಿಗ್ಬೇಕು ಯಾವ್ದಾದ್ರು ಅನಿಮಲ್ ಅಂತ ಹೇಳಿದ್ರು. ಆದ್ರೂ ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ಏನಕ್ಕೆ ಸದ್ಯಕ್ಕೆ ಸಿಗ್ತಾ ಇದೆ ಅದನ್ನ ಸಹ ಮಿಸ್ ಮಾಡ್ಕೊಳ್ದೆ ಅದನ್ನು ಸಹ ನೋಡ್ಕೊಂಡು ಆಮೇಲೆ ಮತ್ತೆ ಇದೇ ರೂಟಲ್ಲಿ ಬರ್ಲಿಕ್ಕಿಲ್ಲ. ಅದಕ್ಕೆ ಅವರು ಪಾಪ ಬೇಗ ಬೇಗ ಹೊರಟಿದ್ದಾರೆ. ಮಧ್ಯದಲ್ಲಿ ಅವರು ನಮಗೆ ಸ್ವಲ್ಪ ಲೂ ಬ್ರೇಕ್ ಕೊಟ್ಟರು. ಆಮೇಲೆ ಸ್ವಲ್ಪ ನಾವು ವಾಕ್ ಮಾಡಿದ್ವಿ, ಯಾಕೆಂದರೆ ಕೂತು ಕೂತು ಬೆನ್ನೆಲ್ಲ ನೋವು ಬರ್ತಾ ಇತ್ತು, ಹಾರಿ ಹಾರಿ ಜಂಪ್ ಆಗ್ತಾ ಇತ್ತು ಜೀಪು. ಸೊ ಇವಾಗ ಮತ್ತೆ ಅದನ್ನು ನೋಡಿಕೊಂಡು ಇನ್ನೊಂದು ರೌಂಡ್ 2-3 ಸಲ ನಾವು ಹುಲಿ ನೋಡೋದಕ್ಕೆ ಹೋಗಿದ್ವಿ, ಅಲ್ಲಿ ಇರಲಿಲ್ಲ. ನೋಡೋಣ ಎಲ್ಲಿಗಾದರೂ ಅದು ಇನ್ನೊಂದು ಸೈಡಿಗೆ ಬಂದಿದ್ರೆ ಅಲ್ಲಿ ವೆಯ್ಟ್ ಮಾಡೋಣ ಅಂಥೇಳಿ ಅಲ್ಲಿನೂ ಅವ್ರು ವೆಯ್ಟ್ ಮಾಡಿದರು. ಆದ್ರೂ ಅಷ್ಟೇನು ಲಕ್ ಇರಲಿಲ್ಲ ನಮಗೆ ಹುಲಿ ನೋಡೋದಕ್ಕೆ. ಒಂದು ಕ್ಯಾಪ್ ಇರುವಂಥ ಹುಡ್ಡಿ ತೊಗೊಂಡು ಬರಬೇಕು ಈವ್ನಿಂಗ್ ಟೈಮಲ್ಲಿ, ಯಾಕೆಂದರೆ ತುಂಬ ತುಂಬ ಚಳಿ ಇತ್ತು. ಮುನ್ನಿದ ಕ್ಯಾಪ್ ತೆಗೆದು ಸೂರಜ್ ಹಾಕ್ಕೊಂಡಿದ್ದಾರೆ, ನನ್ನ ಕ್ಯಾಪ್ ಮುನ್ನಿಗೆ ಕೊಟ್ಟೆ. ನಂದು ಥ್ಯಾಂಕ್ಫುಲಿ ಹುಡ್ಡಿ ಇರುವಂತಹ ಜಾಕೆಟ್ ಆಗಿರೋದಕ್ಕೆ ನಾನು ಹಾಕ್ಕೊಂಡಿದ್ದೆ. ಏಕಾಗ್ರನಿಗೂ ಕ್ಯಾಪ್ ತೊಗೊಂಡಿದ್ದೆ, ಮಸ್ಟ್ ಇದು. ಸೊ ನೀವು ಜಾಕೆಟ್ ಮತ್ತು ವಾರ್ಮ್ ಕ್ಲೋತ್ಸ್ ತೊಗೊಂಡಿಲ್ಲ ಅಂತ ಹೇಳಿದ್ರೆ ಎಸ್ಪೆಷಲಿ ಈವ್ನಿಂಗ್ ಸಫಾರಿ ಹೋಗುವಾಗ ನಿಮ್ಗೆ ತುಂಬಾ ಕೋಲ್ಡ್ ಆಗುತ್ತೆ, ಕಿವಿಯಲ್ಲಿ ಫುಲ್ ಗಾಳಿ ಹೋಗುತ್ತೆ. ಸೊ ಇಷ್ಟೆಲ್ಲ ಪ್ರಿಪೇರ್ ಆಗಿ ಹೋಗಿರೋದಕ್ಕೆ ನಮಗೆ ಒಳ್ಳೇದಾಯಿತು. ಸೂರಜ್ ಫಸ್ಟ್ ನನಗೆ ಬೇಡ ಅಂತ ಹೇಳ್ತಾರೆ ಕ್ಯಾಪ್, ಆಮೇಲೆ ನಮ್ಮದೇ ತೊಗೊಂಡು ಹಾಕೊಂಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಂದು ಒಂದು ಸ್ಪೇರ್ ತೊಗೊಂಡು ಹೋಗಿರೋದಕ್ಕೆ ಒಳ್ಳೇದಾಯಿತು. ನನ್ನ ಫ್ರೆಂಡ್ಸ್ ಪಾಪ ಅವ್ರ ಕಿವಿಯೆಲ್ಲ ಮುಚ್ತಾ ಇದ್ರು, ಸಖತ್ ಕೋಲ್ಡ್ ಇದೆ ಅಂತ ಹೇಳ್ತಾ ಇದ್ರು. ನಾವು ಸ್ಟಾರ್ಟಿಂಗಲ್ಲಿ ಜಿಂಕೆ ನೋಡಿದಾಗ ಅವ್ರಿಗೆ ಹೇಳಿದ್ವಿ ಸ್ಟಾಪ್ ಸ್ಟಾಪ್ ಮಾಡಿ ನಾವು ಇದನ್ನು ಕ್ಯಾಪ್ಚರ್ ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ಅವ್ರು ಹೇಳಿದ್ರು ಮುಂದ್ಗಡೆ ಇನ್ನೂ ತುಂಬಾನೇ ಸಿಗತ್ತೆ ಅಂತ ಹೇಳಿ. ಅವಾಗ ನಾವು ಅನ್ಕೊಂಡ್ವಿ ಯಾಕೆ ಸ್ಟಾಪ್ ಮಾಡಿಲ್ಲ, ಒಂದ್ಸಲ ಸೈಟ್ ಆದಮೇಲೆ ಇನ್ನೊಂದ್ಸಲ ಸಿಗಕ್ಕೆ ಚಾನ್ಸ್ ಲಕ್ಕಿರ್ಬೇಕಲ್ವಾ ಅಂತ ಹೇಳಿ ಅನ್ಕೊಂಡ್ರೆ ಇಲ್ಲ, ಅದ್ರ ಪಾಪ್ಯುಲೇಷನ್ ತುಂಬಾನೇ ಜಾಸ್ತಿ ಇದೆ ಅಂತ ಗೊತ್ತಾಯ್ತು. ಸೊ ಇವಾಗ ಇನ್ನೊಂದು ಥರದ್ದು ಒಂದು ಆ್ಯನಿಮಲ್ ನಮಗೆ ನೋಡೋದಕ್ಕೆ ಸಿಕ್ತು. ಅಟ್ಲೀಸ್ಟ್ ನಮಗೆ ಒಂದು 5ಆದ್ರೂ 6ಆದ್ರೂ ಸಿಗ್ಲಿ ಅಂತ ಅನ್ಕೊಂಡ್ವಿ, ಆದರೆ ಜಾಸ್ತಿನೇ ಸಿಕ್ತು ನೋಡೋದಕ್ಕೆ. ಕೆಲವೊಂದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಒಂದೇ ಮಿನಿಟಲ್ಲಿ ಆ ಕಡೆ ಈ ಕಡೆ ಅದು ಪಾಸ್ ಆಗಿಬಿಡತ್ತೆ. ಸೊ ನಾವು ತುಂಬಾನೇ ಚುರುಕಾಗಿರ್ಬೇಕು ನೋಡೋದಕ್ಕೆ ಸಹ. ಅವರು ಹೇಳ್ತಾರೆ, ಬಟ್ ನಾವು ಅಲರ್ಟ್ ಆಗಿದ್ರೆ ಒಳ್ಳೇದು. ಸೊ ಇವಾಗ ನಮ್ದೆಲ್ಲ ಸೈಟಿಂಗ್ ಎಲ್ಲ ಮುಗೀತು, ಹುಲಿ ನೋಡೋದಕ್ಕೆ ಸಿಕ್ಕಿಲ್ಲ, ತುಂಬಾನೇ ಚಳಿ ಜಾಸ್ತಿ ಆಗ್ಬಿಟ್ಟಿರ್ತು. ಸನ್ಸೆಟ್ಟು ನೋಡೋದಕ್ಕೆ ಸಿಕ್ತು ನಮಗೆ, ಅದು ತುಂಬ ಪ್ಲೆಸೆಂಟ್ ಆಗಿತ್ತು. ಇವಾಗ ವಾಪಸ್ ನಾವು ನಮ್ಮ ರೂಮ್ ಕಡೆಗೆ ಬಂದ್ವಿ. ಇಲ್ಲಿ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಹೋಗಬೇಕು ಅಂತ ಅನ್ಕೊಂಡ್ವಿ. ಬಟ್ ಅವ್ರು ಹೇಳಿದ್ರು ಸ್ನ್ಯಾಕ್ಸ್ ಟೈಮ್ ಆಗಿದೆ, ಬಂದು ತಿಂದ್ಬಿಟ್ಟು ಹೋಗಿ, ಇವಾಗ ಕ್ಲೋಸ್ ಆಗಿಬಿಡತ್ತೆ ಅದು 10 ನಿಮಿಷದಲ್ಲಿ ಅಂತ ಹೇಳಿದ್ರು.
Bread sandwich.
Can I have one veg sandwich, please?
ಇದು ಎಸ್ಪೆಷಲಿ ಸಫಾರಿಗೆ ಹೋಗಿರೋರ್ಗೆ ಮಾತ್ರ ವೇಟ್ ಮಾಡಿಸಿ. ಜಾಸ್ತಿ ಏನು ಆಪ್ಷನ್ ಇರಲಿಲ್ಲ. ಒಂದು ಬೋಂಡಾ ಮತ್ತು ಚಾಟ್ಸ್ ಅಲ್ಲೇ ಮಾಡ್ತಾಯಿದ್ರು ಫ್ರೆಶ್ ಆಗಿ, ಮತ್ತು ಸ್ಯಾಂಡ್ವಿಚ್ ಆ ರೀತಿಯಲ್ಲಿ ಇತ್ತು. ಬಟ್ ಅಷ್ಟು ಸಾಕು, ಬಿಸ್ಕೆಟ್ಸ್ ಮತ್ತು ಕಾಫಿ ಟೀ ಎರಡು. ಇವಾಗ ನಾವು ನೈಟಿಗೆ ಅಲ್ಲಿ ಡ್ರೆಸ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು, ಆಮೇಲೆ ನಿನ್ನೆ ಪಾರ್ಟಿ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಪಾರ್ಟಿ ಮಾಡಿಬಿಟ್ಟು ಇವತ್ತು ಕಂಪ್ಲೀಟ್ ಆಯಿತು. ನನ್ನ ಫ್ರೆಂಡ್ಸು ಪಾಪ ಬೇಜಾರಲ್ಲಿದ್ದರು, ನಾನು ನಿನ್ನೆ ಏನು ಮಾಡಿಲ್ಲ, ಅವ್ರ ಜೊತೆ ಮಾತಾಡಿಲ್ಲ ಜಾಸ್ತಿ ಅಂತ. ನಾನು ಸ್ವಲ್ಪ ಅಪ್ಸೆಟ್ ಆದರೆ ನಾನು ಫುಲ್ ಸೈಲೆಂಟ್ ಆಗಿಬಿಡ್ತೀನಿ. ನಾನು ನಾರ್ಮಲಿ ಆ ಥರ ಬೇರೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಮಾತ್ರ ಆಗಿರ್ತೀನಿ. ಸೊ ಇವತ್ತು ಫುಲ್ ಎಂಜಾಯ್ ಮಾಡಿಬಿಟ್ಟು ಆಮೇಲೆ ಬಂದು ಊಟ ಮಾಡಿ ನೋಡೋದಕ್ಕೆ ಎಲ್ಲ ಚೆನ್ನಾಗಿತ್ತು. ಇದನ್ನು ಸ್ವಲ್ಪ ಲೇಟಾಗಿ ಬಂದ್ವಿ, ಯಾಕೆಂದರೆ ನಾವು ರೂಮಲ್ಲೇ ಪಾರ್ಟಿ ಮಾಡಿಬಿಟ್ಟು ಆಮೇಲೆ ಬಂದ್ವಿ. ಊಟ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿತ್ತು. ಅವರು ರೀಫಿಲ್ ಮಾಡಿ ಕೊಡ್ತೀವಿ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದರೆ ಅಂತ ಹೇಳಿದರು. ಆಮೇಲೆ ನಾವು ಬಂದು ನೋಡಿದಾಗ ಅಲ್ಲಿ ತುಂಬ ಜನ ಇದ್ದರು ಡಿನ್ನರ್ ಮಾಡ್ತಾ. ಸೊ ಇವಾಗ ನಾನು ಏನೇನಿದೆ ಅಂತ ನಿಮಗೆ ಸ್ವಲ್ಪ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ, ಎಷ್ಟು ಆಪ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಬಟ್ ನನ್ಗೆ ಖುಷಿಯಾಗಿರೋದಕ್ಕೆ ನಾನು ಹಾಕ್ತಾ ಇದ್ದೀನಿ. ಯಾವ್ದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಷ್ಟೇ. ಸೊ ಇವಾಗ ಇಷ್ಟೊಂದು ಡೆಸರ್ಟ್ಸ್ ಎಲ್ಲ ಇತ್ತು, ಸಲಾಡ್ಸ್ ಎಲ್ಲ ಇತ್ತು, ಸೇಮ್ ಅದೇ ಥರದಲ್ಲಿ, ಬಟ್ ಬೇರೆ ಬೇರೆ ವೆರೈಟಿ. ಇವ್ರು ನಮ್ಮ ಫ್ಯಾನ್ ಅಂತ ಹೇಳಿದರು. Thank you. ತುಂಬಾ ಖುಷಿ ಆಯಿತು. ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ರು, ಊಟ ಸ್ವಲ್ಪ ತೆಗೆದಿಟ್ಟಿದ್ರು, ನಮಗೆ ಸ್ಪೆಷಲ್ ಆಗಿ ದೋಸೆ ಎಲ್ಲ ಹಾಕ್ಕೊಟ್ರು, ಪರಾಟ ಎಲ್ಲ ತೊಗೊಂಡು ಬಂದು ಕೊಟ್ಟರು, ಎಕ್ಸ್ಟ್ರಾ ಸರ್ವಿಸ್ ಮಾಡಿದ್ರು. ಇಷ್ಟ ಆಯಿತು ನಮಗೆ, ಫ್ಯಾನ್ ಅಂತ ಹೇಳಿಬಿಟ್ಟು. ಇವಾಗ ರಾತ್ರಿ ಬಂದು ನಾವು ರೂಮಲ್ಲಿ ಮಲ್ಕೊಂಡು ಬೆಳಗ್ಗೆ ಆದಮೇಲೆ ನಾನು ಎದ್ಬಿಟ್ಟು ಎಲ್ಲ ನೋಡ್ತಾ ಇದ್ದೀನಿ ಯಾವುದೆಲ್ಲ ಪ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಸ್ವಲ್ಪ ಬೇಗನೆ ಎದ್ದೆ, ಯಾಕೆ ಅಂತ ಹೇಳಿದ್ರೆ ನಮಗೆ ಇನ್ನು ಮತ್ತೆ ಈ ಜಾಗಕ್ಕೆ ಬರ್ತೀವ ಅಂತ ಗೊತ್ತಿಲ್ಲ. ಇಲ್ಲ ಅಂತ ಹೇಳಿದ್ರು ನನಗೆ ಎರಡನೇ ಸಲ ಅದೇ ಜಾಗಕ್ಕೆ ಹೋಗೋಕ್ಕೆ ಇಷ್ಟ ಆಗಲ್ಲ, ಅನ್ಲೆಸ್ ನಾವು ಬೇರೆ ರೀತಿಯಲ್ಲಿ ಏನಾದರೂ ನಮಗೆ ಮಾಡೋದಕ್ಕೆ ಆ್ಯಕ್ಟಿವಿಟಿ ಸಿಗುತ್ತೆ ಅಂತ ಹೇಳಿದರೆ ಮಾತ್ರ ಇಷ್ಟಪಡ್ತೀನಿ. ಮತ್ತೆ ಬರ್ತೀವ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಬೆಳಿಗ್ಗೆ ಎದ್ಬಿಟ್ಟು ಒಂದ್ಸಲ ರೂಮ್ನೆಲ್ಲ ನೋಡಿಬಿಟ್ಟು ಆಮೇಲೆ ಹೊರಗಡೆ ಒಂದ್ಸಲ ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತ ಹೇಳಿ ನಮ್ಮ ರೂಮ್ ನಿಮಗೆ. ಆ್ಯಂಡ್ ಮೆಮೊರೀಸ್ ಫಾರ್ ಲೈಫ್ ಮಾಡ್ಕೊಂಡಿದ್ದೀವಿ. ಇದನ್ನು ನೋಡಿದಾಗ ಅಟ್ಲೀಸ್ಟ್ ನಮ್ಗೆ ಗೊತ್ತಾಗಿರುತ್ತೆ ನಾವು ಇದೆಲ್ಲ ಮಾಡ್ತಾ ಇದ್ವಿ, ಇವಾಗ ಹೋಗ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ always it is better to live for the moment. ಇವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ ನೆಕ್ಸ್ಟ್ ಮಿನಿಟ್. ನಾವು ಈ ಇರುವಂತಹ ಒಂದು ಮೂಮೆಂಟನ್ನು ಸ್ಪೆಷಲ್ ಆಗಿ ಮಾಡ್ಕೊಂಡ್ರೆ that is where you have lived your life ಅಂತ ನಾನು ಬಿಲೀವ್ ಮಾಡ್ತೀನಿ. ಸೊ ಇವಾಗ ಹೊರಗಡೆ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ, ನೇಚರ್ದು ಸೌಂಡು. ಈ ನೇಚರ್ದು ಸೌಂಡ್ ಒಂಥರ ಕಿವಿಗೆ ಥೆರಪಿ ಅಂತ ಅನಿಸುತ್ತೆ ಕೆಲವೊಬ್ಬರಿಗೆ, ಯಾರಿಗೆ ಇಷ್ಟ ಇರುತ್ತೆ ಅದು. ನನಗೆ ನೀರ್ದು ಸೌಂಡೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬೀಚ್ ಸೈಡಲ್ಲಿ ನಾವು ಕೆಲವೊಂದ್ಸಲ ರೂಮ್ ತಗೊಂಡಾಗ ನಾನು ತುಂಬ ಹೊತ್ತು ಅಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀನಿ. ತುಂಬ ಖುಷಿ ಆಗುತ್ತೆ ಆ ಸೈಲೆನ್ಸಲ್ಲಿ ನೇಚರ್ದು ಸೌಂಡನ್ನ ನೀವು ಎಂಜಾಯ್ ಮಾಡೋದಾದರೆ. So I am one of them. ನಂಗೆ ಪೀಸ್ಫುಲ್ ಆಗಿರಬೇಕು ಮಾರ್ನಿಂಗು. ಸೊ ನಾನಂತೂ ತುಂಬ ಹೊತ್ತು ಕೇಳಿದೆ ಸೌಂಡು. ಆಮೇಲೆ ಮಕ್ಕಳ ಜೊತೆ ವಾಕಿಂಗ್ ಹೋಗಿ ಒಂದ್ಸಲ ಎಲ್ಲ ರೌಂಡ್ ಹೋಗಿ ಯಾವುದೆಲ್ಲ ನಾವು ಮಿಸ್ ಮಾಡ್ಕೊಂಡು ಆ ಪ್ಲೇ ಏರಿಯಾ ಏನಾದರೂ ಇತ್ತಾ ಅಂತ ನೋಡಿಕೊಂಡು ಎಲ್ಲ ವಾಪಸ್ ಬಂದು ಬ್ರೇಕ್ಫಾಸ್ಟ್ ರೆಡಿ ಆಗಿತ್ತು. ಸೊ ನಾನು ಇವಾಗ ಆರಾಮಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಬ್ರೇಕ್ಫಾಸ್ಟ್ ಆಪ್ಷನ್ನು ಸಹ ಎಷ್ಟು ಇತ್ತು ಅಂತ ಹೇಳಿದ್ರೆ, ಅದು ಇವತ್ತು ನಮ್ಮದು ಲಾಸ್ಟ್ ಡೇ ಬೇರೆ. ಸೊ ನಾವು ಮಕ್ಳಿಗೆ ಹೇಳಿರ್ತೀವಿ ಆರಾಮಾಗಿ ತಿನ್ಕೊಳ್ಳಿ, ಮನೆಗೆ ಹೋಗಾದ್ಮೇಲೆನೆ ಊಟ ಏನು, ಯಾಕೆಂದ್ರೆ ಮನೆ ಊಟ ಮಿಸ್ ಮಾಡ್ತಾ ಇರ್ತೀವಿ. ನಮ್ಗೆ ಎಷ್ಟು ಹೊರಗಡೆ ಬಂದು ತಿಂದರೂ ಸಹ ಮನೆಗೆ ಹೋಗಿ ಒಂದು ನಾವು ಮಾಡಿರುವಂತಹ ಒಂದು ಊಟ ತಿಂದಾದ್ಮೇಲೆ ಹೊಟ್ಟೆಗಾಗುವಂಥ ಒಂದು ಕಂಫರ್ಟು, ಆ ಹ್ಯಾಪಿನೆಸ್ಸು ಅದು ನಿಮಗೆ ಎಲ್ಲೂ ಹೋದ್ರೂ ಆಗಲ್ಲ. ಇಲ್ಲಿ ಮನೆ ಊಟ ಥರನೇ ಇರ್ಬೋದು, ಆದ್ರೂ ನಾವು ವೇಟ್ ಮಾಡ್ತಾ ಇರ್ತೀವಿ ಮನೆಗೆ ಹೋಗೋದಕ್ಕೆ. ಬಟ್ ನೆವರ್ the less ಇಲ್ಲಿ ಆಪ್ಷನ್ಸ್ ತುಂಬ ತುಂಬಾನೇ ಇತ್ತು. ನಾನು ಅದಕ್ಕೆ ಸ್ಲೋ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಆಪ್ಷನ್ಸ್ ಇದೆ ಅಂತ ಹೇಳಿದ್ರೆ. ನೀವು ಇಲ್ಲಿ ಬರೋದಾದ್ರೆ definitely I think you can plan and come. ನಾವು ಇದು ಅಂತ ಹೇಳ್ತಾ ಇಲ್ಲ, ಬಟ್ ನಾವು ಇನ್ನೂ ಎರಡು ಆಪ್ಷನ್ಸ್ ನೋಡಿದ್ವಿ, ಅದು ಸಹ ತುಂಬ ರೆಕಮೆಂಡೆಡ್ ಅಂತ ಇತ್ತು. ಬಟ್ ಅದು ಫುಲ್ ಆಗಿತ್ತು, ಆಲ್ಮೋಸ್ಟ್ ಒಂದು 4 ಮಂತ್ಸ್ ಬಿಫೋರೇ ಬುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿ ಆಗೋಗಿತ್ತು. ನಾವು ಸ್ವಲ್ಪ ಲಾಸ್ಟ್ ಮಿನಿಟ್ ವೆಯ್ಟ್ ಮಾಡ್ತೀವಿ, ರಜಾ ಎಲ್ಲರಿಗೂ ಕರೆಕ್ಟಾಗಿ ಸಿಗೋ ಅಷ್ಟೊತ್ತಿಗೆ, ಎಲ್ಲರೂ ವರ್ಕಿಂಗ್, ಅದಕ್ಕೋಸ್ಕರ ನಮಗೆ ಲಾಂಗ್ ಲೀವ್ ಇರೋದೇ ಜುಲೈ ಮತ್ತು ಆಗಸ್ಟಲ್ಲಿ. ಪಾಪ ನಮ್ಮ ಫ್ರೆಂಡ್ಸ್ ಅವ್ರ ಮಕ್ಕಳಿಗೆ 4 ದಿನ ರಜಾ ಹಾಕ್ಸ್ಬಿಟ್ಟು ಅವ್ರು ಕರ್ಕೊಂಡು ಬಂದಿದ್ದಾರೆ. We are very thankful, ಅವ್ರು ನಮಗೆ ಟೈಮ್ ಮಾಡಿಕೊಂಡು ನಮಗೋಸ್ಕರ ರಜಾ ತಗೊಂಡು ಎಲ್ಲರೂ. ಪಾಪ ನಂದು ಒಂದು ಫ್ರೆಂಡ್ಗೆ ಅವಳ ಹಸ್ಬೆಂಡ್ ಲಾಸ್ಟ್ ಮಿನಿಟ್ಗೆ ಏನೋ ಟ್ರಾವೆಲ್ ಇತ್ತು ಅಂತೇಳಿ ಹಸ್ಬೆಂಡ್ ಕ್ಯಾನ್ಸಲ್ ಮಾಡಿ ಹೋದ್ರು. ಆದ್ರೂ ಅವಳಿಗೆ ಕ್ಯಾನ್ಸಲ್ ಮಾಡೋಕೆ ಇಷ್ಟ ಇರಲಿಲ್ಲ. ಅವಳು ಪ್ಲಾನ್ ಪ್ರಕಾರನೇ ನಾನು ನಿಮಗೆ ಪೋಸ್ಟ್ಪೋನ್ ಮಾಡಲ್ಲ, I don't to disappoint you ಅಂತ ಹೇಳಿದ್ದು. ಸೊ ನನ್ನ ಫ್ರೆಂಡ್ ಆ ಥರ ಬಂದಿದ್ದಾಳೆ. We are very very grateful and thankful. Suraju ಅದೇ ಹೇಳ್ತಾ ಇದ್ದ. ಸೊ ಇವಾಗ ನಾವು ಖುಷಿಯಲ್ಲಿ ಹೋಗ್ತಾ ಇದ್ದೀವಿ. ಒಂದು ಇಷ್ಟ ಇಲ್ಲದೆ ಇರುವಂಥ ಕೆಲಸ ಬಿಲ್ ಮಾಡೋದಕ್ಕೆ. ನೋಡಿ, ನಾವು ಸ್ಪಾ ತಗೊಂಡಿಲ್ಲ, ಆದ್ರೂ ನಮಗೆ ಇಷ್ಟು ಆಯಿತು. ಇವಾಗ ನಮ್ಮ ಫ್ರೆಂಡ್ಸ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ನಾವು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಅನ್ಕೊಂಡಿದೀವಿ ಮನೆಗೆ. ಯಾಕೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ 12:45 ಆಗೋಗಿತ್ತು ಟೈಮು. ಫ್ರೆಂಡ್ ಮನೆಯಲ್ಲಿ ಸ್ವಲ್ಪ ಅಲ್ಲಿ ಟೈಮ್ ಪಾಸ್ ಎಲ್ಲ ಮಾಡಿ ಹೋಗೋಷ್ಟೊತ್ತಿಗೆ. ಇವಾಗ ನಾವು ಅನ್ನ ವಿಲಾಸಂ ಯಾರೋ ಒಬ್ರು ಹೇಳಿದ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ, ಅಲ್ಲಿ ಹೋಗಿ ಒಂದ್ಸಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಂದು 2-3 ಐಟಮ್ ಖುಷಿ ಆಯಿತು ನನಗೆ. ಕೈಮಾ ಉಂಡೆ ಅಷ್ಟು ಇಷ್ಟ ಆಗಿಲ್ಲ, ಏನೋ ಗೊತ್ತಿಲ್ಲ. ಸ್ವಲ್ಪ ಮಸಾಲ ಜಾಸ್ತಿ ಇರಬಾರ್ದು ನನಗೆ, ಸ್ವಲ್ಪ ಮಟನ್ದು ಸ್ಮೆಲ್ ಕೈಗೆ ಬರಬೇಕು, ಆವಾಗ ನನಗೆ ಚೆನ್ನಾಗಿ ಅನಿಸುತ್ತೆ. ಪ್ರಾಬಬ್ಲಿ ನನ್ನ ಪ್ರಿಯಾರಿಟೀಸ್ ಅದ ಅನಿಸುತ್ತೆ ನನಗೆ. ಸ್ವಲ್ಪ ಖಾರನೂ ಜಾಸ್ತಿ ಆಗಿತ್ತು, ಅದಕ್ಕೆ ಮಕ್ಕಳಿಗೆ ಸ್ವಲ್ಪ ಅದು ಅವ್ರಿಗೂ ಇಷ್ಟ ಆಗಿಲ್ಲ. ಬಟ್ ಓವರ್ ಆಲ್ ಓಕೆ ಅಂತ ಅನ್ನಿಸ್ತು. ಸೂರಜು ನನಗೆ ಬಾಡಿ ಪೇನ್ ಸ್ವಲ್ಪ ಜಾಸ್ತಿ ಆಗಿದೆ, ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸ್ಪಾ ಸಿಕ್ಕಿಲ್ಲ, ಬರೀ ಹೆಣ್ಮಕ್ಳು ಮಾತ್ರ ಸ್ಪಾ ಮಾಡೋದು ಅಂತ ಹೇಳ್ಬಿಟ್ರು ಅಲ್ಲಿ. ನಾನು ಹೆಣ್ಮಕ್ಳ ಕೈಯಲ್ಲಿ ಸ್ಪಾ ಮಾಡಿಸ್ಕೊಳ್ಳಲ್ಲ ಅಂತ ಸೂರಜ್. ಸೊ ಏನೋ ಒಂದು ಹೋಗಿ ರೆಸ್ಟ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಜ್ಯೂಸ್ ಕುಡಿದ್ಬಿಟ್ಟು ಏನೋ ಒಂದು ಮ್ಯಾಂಗೋದು ಏನೋ ಡೆಸರ್ಟ್ ಇತ್ತು, ಅದಾದಮೇಲೆ ವೀಳ್ಯದೆಲೆ ತಿಂದ್ಬಿಟ್ಟು ಇವಾಗ ಮನೆಗೆ ಹೊರಟಿದ್ದೀವಿ. ಇಲ್ಲಿಗೆ ನಮ್ಮ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಆಗಿದ್ರೆ please like, share, comment and subscribe to our channel ಅಂತ ಹೇಳ್ತಾ, thank you so much for watching and see you in our next vlog. Bye. Subscribe ಮಾಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್. ಏನಾದರೂ ಮಿಸ್ಟೇಕ್ಸ್ ಅಥವಾ ಕರೆಕ್ಷನ್ಸ್ ಇದ್ದರೆ ದಯವಿಟ್ಟು we are open for corrections. Bye.